Hi friends, welcome my YouTube channel. ಇದು ನನ್ನ ಫಸ್ಟ್ ವಿಡಿಯೋ ಯೂಟ್ಯೂಬಲ್ಲಿ. ನನ್ನ ಚಾನಲ್ ನೇಮ್ ಬಂದು Akkareindha kannadathi vlogs ಅಂತ. ಈ ವಿ ನನಗೆ ತುಂಬ ಭಯ ಆಗ್ತಿದೆ, ತುಂಬ ನರ್ವಸ್ ಆಗಿದ್ದೀನಿ, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅದೇ ಇನ್ನು ಮುಂದೆ ಬರ್ತಾ ಬರ್ತಾ ಸರಿ ಹೋಗುತ್ತೆ ಅಂದ್ಕೊಂಡಿದ್ದೀನಿ. ನಾನು ಈ ವಿಡಿಯೋ ಮಾಡೋದಕ್ಕೆ ಏನು ಕಾರಣ ಅಂದರೆ, ನಾನೇ ನನ್ನ ಬಗ್ಗೆ ಇಂಟ್ರಡಕ್ಷನ್ಗೋಸ್ಕರ, ನನ್ನ ಪರಿಚಯಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ನನ್ನ ಹೆಸರು ಬಂದು ಕಾವ್ಯ. ನಾನು ಬ್ಯಾಂಗ್ಳೂರಲ್ಲಿ ವಾಸವಾಗಿದ್ದೀನಿ. ನಾನು ಗೃಹಿಣಿ. ನಾನು, ನನ್ನ ಗಂಡ, ನನ್ನ ಮಗ ಮನೆಯಲ್ಲಿ ವಾಸವಾಗಿದ್ದೀವಿ. ನನ್ನ ಚಾನಲ್ ನೇಮ್ ಬಂದು Akkareindha kannadathi vlogs ಅಂತ. ಇದು ನಾರ್ಮಲ್ ವ್ಲಾಗ್ ಆಗಿರುತ್ತೆ. ನೀವು ಇದರಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಕಂಟೆಂಟ್ ಅಂತ ಹೇಳಿದ್ರೆ, ಟ್ರಾವೆಲ್ ಬಗ್ಗೆ ಇರುತ್ತೆ, ಫುಡ್ ಕಂಟೆಂಟ್ ಬಗ್ಗೆ ಇರುತ್ತೆ, ಫುಡ್ ರಿವ್ಯೂಸ್ ಇರುತ್ತೆ, ಫುಡ್ ರೆಸಿಪೀಸ್ ಇರುತ್ತೆ ಆ್ಯಂಡ್ ಪ್ರಾಡಕ್ಟ್ ರಿವ್ಯೂ ಇರುತ್ತೆ, ರೆಮಿಡೀಸ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಇರುತ್ತೆ. ಇನ್ನು ನಾನು ಅದಕ್ಕಿಂತ ಹೆಚ್ಚಾಗಿ ನಿಮಗೆ ಟ್ರೈ ಮಾಡೋಕ್ಕೆ, ಗುಡ್ ಕಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂತ. ಆದರೆ ಭಯ ಇತ್ತು, ಮಾಡೋದು ಬೇಡವೋ ಅಂತೇಳಿ. ಆದರೆ ಇವಾಗ ನನಗೆ ಕಾಲ ಕೂಡಿ ಬಂದಿದೆ ಅನಿಸುತ್ತೆ ಓಪನ್ ಮಾಡೋದಕ್ಕೆ. ನಾನು ಓಪನ್ ಮಾಡಿದ್ದೀನಿ ಯೂಟ್ಯೂಬ್ ನನ್ನ ಯೂಟ್ಯೂಬ್ ಚಾನಲ್ನ. Thank you so much ನನ್ನ ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಸಹಕಾರ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ನನ್ನ ವೀಡಿಯೋಸ್ಗಳನ್ನ. Thank you so much. ಹೀಗೆ ಇರಿ, ನಗ್ನಗ್ತಾ ಇರಿ, ಖುಷಿಯಾಗಿರಿ, ನಗಿಸ್ತಾ ಇರಿ. Thank you so much. Bye bye.